ಆ್ಯಕ್ಚುಲಿ ಫಸ್ಟ್ ಟೈಮು 2002ನಲ್ಲಿ ಯಾಕೆ ಇವರೆಲ್ಲ ಹತ್ರ ಹೋಗ್ತಾರೆ ಅಂದರೆ, ಸೀಸ್ ಫೈರ್ ಡಿಕ್ಲೇರ್ ಮಾಡ್ತಾರೆ ಅವಾಗ. ವರ್ಲ್ಡ್ ಸೀಸ್ ಫೈರ್, LTT ಅವ್ರಿಗೂ ಶ್ರೀಲಂಕಾ ಅವ್ರಿಗೂ ವಾರ್ ಇಲ್ಲ ಅಂತೇಳಿ ಸೀಸ್ ಫೈರ್ ಆದಾಗ ಇವರೆಲ್ಲ ಆವಾಗ ಆಚೆ ಬರ್ತಾರೆ. ಎಲ್ಲರೂ, ಎಲ್ಲ ಮೀಡಿಯಾಗಳು ಇವರು ಎಲ್ಲರೂ ಆಚೆ ಬರ್ತಾರೆ. ಆವಾಗ ಯಾರು ಅರೆಸ್ಟ್ ಮಾಡೋಂಗಿಲ್ಲ, ಇದು ಮಾಡೋಂಗಿಲ್ಲ. ಇವರು ಕಲ್ಲುಗಳು ಇಟ್ಟಿರ್ತಾರೆ ವೀರಗಲ್ಲಂತ ಒಬ್ಬೊಬ್ಬರ ಹೆಸರಲ್ಲಿ. ಇವ್ರು ಯಾವಾಗ ವಿಡ್ರಾ ಮಾಡ್ತಾರಲ್ಲ 95ಲ್ಲಿ, ಇವರು ಜಫ್ನಾಯಿಂದ ವನ್ನಿ ಕಡೆಗೆ ಹೊರಟೋಗ್ತಾರೆ. ಹೋಗ್ಬೇಕಾದ್ರೆ ಆರ್ಮಿಯವ್ರು ಬಂದು ಅದನ್ನೆಲ್ಲ ಹೊಡೆದಾಕ್ಬಿಟ್ಟಿರ್ತಾರೆ, ಹೊಡೆದಾಕಿ ಸ್ಮ್ಯಾಶ್ ಮಾಡಿರ್ತಾರೆ. 2002ನಲ್ಲಿ ಅದು ಏನಾಗಿದೆ ತೋರಿಸಿ ಅಂತ ತಲೆಯವರು ಹೇಳ್ತಾರೆ. ಸಿಂಗಪೂರಲ್ಲಿ ಸ್ಯಾಟ್ಲೈಟ್ನೇ ರೆಡಿ ಮಾಡ್ಕೊಂಡು ತೊಗೊಂಡು ಹೋಗ್ತಾರೆ ಇವರು. ಯಾಕಂದರೆ ಶ್ರೀಲಂಕನ್ ಗೌರ್ಮೆಂಟ್ ಇವ್ರಿಗೆ ಪರ್ಮಿಷನ್ ಕೊಡಲ್ಲ ಲೈವ್ ಮಾಡೋಕ್ಕೆ. ಇವರು ಸಿಂಗಪೂರಿಂದ ಸ್ಯಾಟ್ಲೈಟ್ ತೊಗೊಂಡೋಗ್ತಾರೆ.
Our own satellite.
Own satellite ತೊಗೊಂಡೋಗಿ ಇವರೇ ಇಟ್ಟು 2002ಗೆ ಲೈವ್ ಕೊಡ್ತಾರೆ. ಇವ್ರ ಫ್ಯಾಮಿಲಿಯವರೇ, ತಮ್ಮ, ಅಮ್ಮ, ಇದು ವೈಫು, brother, ಇವ್ರ ಬ್ರದರು ನನ್ನ ಫ್ರೆಂಡೇ, ಅವರು ಇವ್ ಕೇಳಿದ್ದಾರೆ.
Brother, friends.
ಈ ಥರ ಎಲ್ಲ ಫ್ರೆಂಡ್ಸ್ಗಳೆಲ್ಲ ಸೇರ್ಕೊಂಡು ಒಂದೊಂದು ಪಾರ್ಟು ಏನೇನು ಬೇಕೋ ಅದನ್ನೆಲ್ಲ ಡಿಫ್ರೆಂಟ್ ಕಂಟ್ರೀಸಿಂದ ಬರುತ್ತೆ, ಬಂದು ಇಲ್ಲಿ ಅಸೆಂಬಲ್ ಮಾಡ್ತಾರೆ. ಇಂಡಿಯನ್ ಗೌರ್ಮೆಂಟೇ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೇಳಿದ್ರೆ ಶ್ರೀಲಂಕನ್ ಗೌರ್ಮೆಂಟೇ ಕೊಡಲಿಲ್ವಂತೆ. ಆರ್ಮಿಯವ್ರು ಹೇಳ್ತಾರೆ, there is no tail to be left ಅಂತ ಏನೋ ಹೇಳ್ತಾರೆ. ಒಂದು ಬ್ಯೂಟಿಫುಲ್ ಲೈನ್ ಹೇಳ್ತಾರೆ ಅವರು. ಪ್ರಭಾಕರನ್ ಲೈಫಲ್ಲಿ ಯಾರೂ ಇರಬಾರ್ದು ಅಂತ ಹೇಳಿ ಆ ಮಗುನು ಸಾಯಿಸ್ತಾರೆ. ಆ ಉರ್ದು ಮುಳಿ ಅಂದರೆ ಅವ್ರು ಶಪಥ ಮಾಡದೆ, ನನ್ನ ಮನಸ್ಸು, ನನ್ನ ದೇಹ, ನನ್ನ ಮನೆಯವರಾಗಲಿ ಎಲ್ಲನೂ ಈ ಮಣ್ಣಿಗೆ ಸೀಮಿತ ಅಂತ ಹೇಳ್ತಾರೆ.
அப்போ அவன் அந்த கொள்கையை விட்டு போக மாட்டான்,
ಆದರೆ ಆ ಸಿದ್ಧಾಂತ ಬಿಟ್ಟು ಅವ್ರು ಆಚೆ ಹೋದವರಿಲ್ಲ. ಅದಕ್ಕೆ ಸರೆಂಡ್ರೆ ಆಗಲ್ಲ ಅವರು.
சரண்டர் பண்ண மாட்டான்.
ಸರೆಂಡ್ರ್ ನಾವು ಶರಣಾಗಿದ್ದೀವಿ ಅಂತಲೂ ಹೇಳಲ್ಲ ಅವರು. ಅವ್ರು ಸಾಯಬೇಕು. ಅದಕ್ಕೋಸ್ಕರನೇ ಅವ್ರ ಫ್ಯಾಮಿಲಿ ತಲೆಯವರು, ಅವ್ರ ವೈಫು, ಮಗಳ್ ದ್ವಾರಕಾ, ಅದಾದಮೇಲೆ ಚಾರ್ಲ್ಸ್ ಆ್ಯಂಟೋನಿ, ಬಾಲ್ಚಂದರ್, ಇಷ್ಟೂ ಜನನೂ ಇಲ್ಲ ಇವತ್ತು.
மகள், ரெண்டு மகன், சார்ல்ஸ் ஆண்டனி இல்லை.
ವೀಕ್ಷಕರೇ, ಇವತ್ತು ನಮ್ಮ ಜೊತೆ ವಿಶೇಷವಾದ ವ್ಯಕ್ತಿ ಇದ್ದಾರೆ. AMR Ramesh ಬಗ್ಗೆ ನೀವೆಲ್ಲ ಕೇಳಿದಿರಾ, ಕಳೆದ ಸಂಚಿಕೆಯಲ್ಲೇ ನೋಡಿದ್ದೀರಾ. ಅವರ ಲೈಫ್ ಜರ್ನಿ ಆಗಿರ್ಬೋದು, ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದಾಗಿರ್ಬೋದು, ಅದ್ರ ಜೊತೆಗೆ Veerappan ಜೊತೆ ಅಂದರೆ Veerappan ಬಗ್ಗೆ ಯಾವ ರೀತಿ ಇನ್ವೆಸ್ಟಿಗೇಷನ್ ಮಾಡಿದ್ರು ಅಂತ ಎಲ್ಲ ಸಂಚಿಕೆಗಳಲ್ಲಿ ಮಾತಾಡಿದರು. ಮತ್ತು ಇವತ್ತು ಶ್ರೀಲಂಕಾದಿಂದ ಒಬ್ಬ ವ್ಯಕ್ತಿನ ಕರೆಸಿದ್ದಾರೆ ಬೆಂಗಳೂರಿಗೆ. ಅವರು LTTE Prabhakaran ಟೀಮಲ್ಲಿ ಕೆಲಸ ಮಾಡಿದವರು, ಜೊತೆಗಿದ್ದವರು, ಖುದ್ದಾಗಿ ಕರೆಸಿದ್ದಾರೆ. LTTE Prabhakaran ಜೊತೆ ಅವರ ಒಡನಾಟ ಹೇಗಿತ್ತು, ಆ ಟೀಮಲ್ಲಿ ಏನು ಕೆಲಸ ಮಾಡ್ತಾಯಿದ್ರು, ಅದ್ರ ಜೊತೆಗೆ ಇವ್ರ ಹೆಸರು ಕೂಡ ಪ್ರಭಾಕರನ್ ಅಂತ ಯಾಕೆ ಅಂತ ಹೇಳಿದರೆ, ನೀವು ಶ್ರೀಲಂಕಾದಿಂದ ನಮಗೋಸ್ಕರ ಪ್ರಭಾಕರನ್ ಅವರ ಕರೆಸಿದ್ದೀರಾ. ಯಾಕೆ ಅಂತ ಹೇಳಿದರೆ LTTE ಬಗ್ಗೆ ಗೊತ್ತಾಗಬೇಕು. LTTE Prabhakaran ಬಗ್ಗೆ ಒಡನಾಟ ಹೊಂದಿದಂಥ ವ್ಯಕ್ತಿ ಇನ್ನೂ ಇದ್ದಾರೆ, ಅದು ಕೂಡ ಜೀವಂತವಾಗಿದ್ದಾರೆ. ಇನ್ನು ಯಾವ ರೀತಿಯಾಗಿ ಅವರು ಜೀವನ ಮಾಡ್ತಾ ಇದ್ದಾರೆ ಅಂತ ಲೈವ್ ಆಗಿ ತೋರ್ಸೋಣ ಅಂತ ಹೇಳಿದರೆ, ಹಾಗಾಗಿ thank you so much sir. ಈ ಕಡೆ ರಾಜೀವ್ ಗಾಂಧಿ ಹತ್ಯೆ ಆಗಿರುತ್ತೆ, ಇವರು ಕೂಡ ಬಂದಿರ್ತಾರೆ.
ಇದು ಪ್ರಭಾಕರನ್ನ ಎಲ್ಲರೂ ಕೂಡ ಸರ್ಚ್ ಮಾಡ್ತಾ ಇರ್ತಾರೆ. ಇವಾಗ ಇಂಡಿಯನ್ ಆರ್ಮಿ ಅಲ್ಲಿ ಹೋಗಿರುತ್ತೆ, ಅದ್ರ ಜೊತೆಗೆ ಅಲ್ಲಿ ಶ್ರೀಲಂಕಾದ
ಇಂಡಿಯನ್ ಆರ್ಮಿ ಹೋಗೋದೇ ಇಲ್ಲ, ಕೋರ್ಟಲ್ಲೇ ಡಿಸೈಡ್ ಆಗಿಬಿಡುತ್ತೆ. ಕೇಳ್ತಾರೆ ಇವ್ರನ್ನ, ಅಲ್ಲಿ ನೀವು ಹೋಗಿ ಕರ್ಕೊಂಬರೋಕ್ಕಾಗತ್ತಾ, ಹಿಡ್ಕೊಂಬರೋಕ್ಕಾಗತ್ತಾ ಅಂತ. ಆಗಲ್ಲ ಅಂತಾರೆ.
ಇಂಡಿಯನ್ ಆರ್ಮಿ ಹೋಗಲ್ವಾ ಸರ್?
ಆಮೇಲೆ ಹೋಗೋದೇ ಇಲ್ವಲ್ಲ.
ಅದೇ ಕೊನೆ ಅಂತಿಮ ಗಳಿಗೆ.
ಇವ್ರೇನು ಮಾಡ್ತಾರೆ, 2002ನಲ್ಲಿ ಆವಾಗ ಇವರು ಕ್ಯಾಮ್ರಾ ಹ್ಯಾಂಡಲ್ ಮಾಡ್ತಾರೆ. ಅದಾದ ಮೇಲೆ ಆ್ಯಕ್ಚುಲಿ ಫಸ್ಟ್ ಟೈಮು 2002ನಲ್ಲಿ ಯಾಕೆ ಇವರೆಲ್ಲ ಹತ್ರ ಹೋಗ್ತಾರೆ ಅಂದರೆ, ಸೀಸ್ ಫೈರ್ ಡಿಕ್ಲೇರ್ ಮಾಡ್ತಾರೆ ಅವಾಗ. ವರ್ಲ್ಡ್ ಸೀಸ್ ಫೈರ್, LTT ಅವ್ರಿಗೂ ಶ್ರೀಲಂಕಾ ಅವ್ರಿಗೂ ವಾರ್ ಇಲ್ಲ ಅಂತೇಳಿ ಸೀಸ್ ಫೈರ್ ಆದಾಗ ಇವರೆಲ್ಲ ಆವಾಗ ಆಚೆ ಬರ್ತಾರೆ. ಎಲ್ಲರೂ, ಎಲ್ಲ ಮೀಡಿಯಾಗಳು ಇವರು ಎಲ್ಲರೂ ಆಚೆ ಬರ್ತಾರೆ. ಆವಾಗ ಯಾರು ಅರೆಸ್ಟ್ ಮಾಡೋಂಗಿಲ್ಲ, ಇದು ಮಾಡೋಂಗಿಲ್ಲ. ಆ ಟೈಮಲ್ಲೇ ಇವ್ರ ಅಮ್ಮನ್ನ ಇವರು ಭೇಟಿ ಮಾಡೋದು. ಅಲ್ಲಿವರೆಗೂ ಇವ್ರ ಅಮ್ಮನ್ನ ಇಲ್ಲ ಅಂದರೆ ಆ 2002 ಇಲ್ಲ ಅಂದರೂ ಇವ್ರ ಅಮ್ಮನ್ನ ಇವ್ರು ನೋಡೋಕ್ಕಾಗ್ತಿಲ್ಲ. 2002ನಲ್ಲಿ ಇವರು ಮಹಾವೀರರ ಅಂತ ಯಾರ್ಯಾರು ತೀರ್ಕೊಳ್ತಾರೋ ಅವ್ರ ಹೆಸರಲ್ಲಿ ಕಲ್ಲು ಮಾಡಿಸಿ ಕಲ್ಲಿಡ್ತಾರೆ ಅಲ್ಲಿ.
ನಾವಿವಾಗ ವೀರಗಲ್ಲು ಅಂತೀವಲ್ಲ, ಆ ರೀತಿಯಾಗಿ.
ಎಸ್, ಆ ರೀತಿಲಿ ಇವೆಲ್ಲ ಇರ್ತಾರೆ.
95 அதை வந்து உடைச்சிட்டாங்க.
ಹಾಂ,
அதுக்கப்புறம் 2002ல்
ತಿರುಪಿ ಸೀಸ್ ಫೈರ್.
சீஸ் ஃபயர் வருது. வரும்போது எல்லாருக்கும் ஆசை, அந்த உடைச்ச துயிலும் இல்லாமல் எப்படி இருக்குன்றதை பார்க்க ஆசை.
ಹಾಂ,
சரிதானே?
ಇದು ಹೆಂಗಂದರೆ ಇವರು ಕಲ್ಲುಗಳು ಇಟ್ಟಿರ್ತಾರೆ ವೀರಗಲ್ಲಂತ ಒಬ್ಬೊಬ್ಬರ ಹೆಸರಲ್ಲಿ. ಇವ್ರು ಯಾವಾಗ ವಿಡ್ರಾ ಮಾಡ್ತಾರಲ್ಲ 95ಲ್ಲಿ, ಇವರು ಜಫ್ನಾಯಿಂದ ವನ್ನಿ ಕಡೆಗೆ ಹೊಟ್ಟೋಗ್ತಾರೆ. ಹೋಗ್ಬೇಕಾದ್ರೆ ಆರ್ಮಿಯವ್ರು ಬಂದು ಅದನ್ನೆಲ್ಲ ಹೊಡೆದಾಕ್ಬಿಟ್ಟಿರ್ತಾರೆ, ಹೊಡೆದಾಕಿ ಸ್ಮ್ಯಾಶ್ ಮಾಡಿರ್ತಾರೆ. 2002ನಲ್ಲಿ ಅದು ಏನಾಗಿದೆ ತೋರಿಸಿ ಅಂತ ತಲೆಯವರು ಹೇಳ್ತಾರೆ.
அப்போ அவ இதை காட்டணும்னு சொல்லிட்டேன்.
ಅವರು ಇದನ್ನು ತೋರಿಸ್ಬೇಕು ಜನಗಳಿಗೆ, ತೋರಿಸಿ ಅಂತ ಹೇಳ್ತಾರೆ.
அப்போ பாலையா, நீங்கள் சந்திச்சீங்க பாலையா, அவர்கிட்ட அந்த அங்கே இருக்கிற எல்லா இடத்துலையும் நீ செய்யன்னு சொல்கிறாரு.
ಆಮಾಂ, ನಮ್ಮ ಬಾಲಯ್ಯ. ಹಾಂ, ನಾನು ಸ್ವಿಸ್ಸಲ್ಲಿ ಬಾಲಯ್ಯ ಅಂತ ಒಬ್ರನ್ನ ಮೀಟ್ ಮಾಡಿದ್ದೀನಿ.
அப்போ அவர் அங்கே போகிறாரு.
ಅವರು 85 ಬ್ಯಾಚನ್ನು, 86 ಬ್ಯಾಚ್, ಓಕೆ, ಅವ್ರು ಸೊನ್ನದು ಏನಕ್ಕೆ 86 ನಮ್ಮ ಬ್ಯಾಚ್ ಸೊನ್ನದು.
தெரியல.
ಅವ್ರ ಹತ್ರ ಈ ಕೆಲಸ ಒಪ್ಸಿರ್ತಾರಂತೆ, ಬಾಲಯ್ಯ ನೀನು ಇರಿದ್ದು ಇದೆಲ್ಲ ನೋಡ್ಕೊ ಅಂತ.
அவர்கிட்ட பழைய பிளான், ஒரு பிளான் மாத்திரம்தான் இருந்தது.
ಹಾಂ, ಸ್ಕೆಚ್ ಎಲ್ಲ.
எங்கே எங்கே தாட்டுதுன்னு ஸ்கெட்ச் உண்டு. அந்த ஸ்கெட்சை அப்படி உருட்டிட்டு ஆமிக்கு தெரியாமல் போகிறாரு.
ಹಾಂ ಹಾಂ, ಯಾರು ನಮ್ಮ ಬಾಲಯ್ಯ?
பாலையா உள்ளுக்கு போகிறாரு.
ಹಾಂ ಹಾಂ ಹಾಂ
போய் எல்லாம் ரெடி பண்ணிவிட்டு சைன் பண்ணிட்ட உடனே ஒர்க் ஸ்டார்ட் பண்ணப்படுது.
ಹಾಂ
பிப்ரவரி சம்திங் சைன் பண்ணுறோம்.
ಹಾಂ,
நவம்பர் மாதம் கட்டி முடிச்சிட்டோம்.
ತಿರುಪಿ. ಹಾಂ,
முடித்து அதுக்கு லைஃப் விடுறோம்.
ಎಂಥ ಕೆಲಸ ಮಾಡಿದ್ದಾರೆ. ನಾನು ಯಾರನ್ನ ಭೇಟಿ ಮಾಡಿದ್ದು ನಮ್ಮ ಬಾಲಯ್ಯ ಅಂತ. ಅವ್ರ ಫೋಟೋಸ್ ಎಲ್ಲ ಇದೆ, ವೀಡಿಯೋಸ್ ಎಲ್ಲ ಇದೆ. ಅವ್ರ ಹತ್ರ ಸ್ಕೆಚ್ಚು ಗೊತ್ತಾಗ್ಬಿಡುತ್ತೆ ಅವ್ರಿಗೆ. ಅದನ್ನು ಫುಲ್ಲು ರೆಡಿ ಮಾಡ್ಕೊಳ್ತಾರಂತೆ. ರೆಡಿ ಮಾಡಿಕೊಂಡು ಯಾರಿಗೂ ಗೊತ್ತಿಲ್ಲದಂಗೆ ಫೆಬ್ರವರಿ ಸೀಸ್ ಫೈರ್ ಅನೌನ್ಸ್ ಮಾಡ್ತಾರೆ, ಇವತ್ತಿಂದ ವಾರ್ ಇಲ್ಲ ಅಂತ. ಆ ಸೀಸ್ ಫೈರ್ ಮಾಡಿದ ಫೆಬ್ರವರಿಯಿಂದ ನವೆಂಬರ್ 27 ಒಳಗೆ ರೀಕ್ರಿಯೇಟ್ ಮಾಡಿಬಿಡ್ತಾರಂತೆ. ತಿರ್ಗಾ ವಾಪಸ್ಸು ಆ ಕಲ್ಲುಗಳೆಲ್ಲ ಇಟ್ಟು ಹೆಸರುಗಳೆಲ್ಲ ಮಾಡಿ ಯಾರಿಗೂ ಗೊತ್ತಿಲ್ದಂಗೆ ಮಾಡಿ ಲೈವ್ ಟೆಲಿಕಾಸ್ಟ್ ಅವತ್ತು ಅಲ್ಲಿಂದಲೇ ಮಾಡಿಬಿಡ್ತಾರಂತೆ.
அப்போ லைவ் டெலிகாஸ்ட்டுக்கு
ಅವಾಗ ಇವರು ಇನ್ಚಾರ್ಜ್ ಆಗ್ತಾರೆ,
எனக்கு இன்சார்ஜ் தர்றாங்க.
ಇನ್ಚಾರ್ಜಿಗೆ ಇವರು ಕೊಡ್ತಾರೆ 2002 November 27.
ಹಾಂ ಹಾಂ ಹಾಂ.
அப்போ நான் 2002 ஃபெப்ரவரி ப்ராஜெக்ட்டுக்காக தான் அம்மாவை சந்திச்சேன்னு சொன்னேன், போகிறேன்.
ಅದು 2002ರಲ್ಲಿ ಫೆಬ್ರವರಿಲಿ ಅಮ್ಮನ ನೋಡ್ತಾರೆ. ಅಲ್ಲಿಂದ 27 ಒಳಗೆ ಫುಲ್ ರೆಡಿ ಮಾಡಿಬಿಟ್ಟಿರ್ತಾರೆ.
அப்போ போய் பார்த்தா அங்கே வெறும் தரதான் இருக்குது.
ಎಲ್ಲ ನೆಲ ಇರುತ್ತಂತೆ, ಏನೂ ಇರಲ್ಲ, ಎಲ್ಲ ಒಡೆದಾಕ್ಬಿಟ್ಟಿರ್ತಾರಂತೆ.
ಓಕೆ.
அப்போ பாலையா வந்து பாலையா எல்லாம் சேர்ந்து செய்துட்டு நாங்கள் சேட்டலைட் கொண்டுற சிங்கப்பூர்லேருந்து சேட்டலைட் ஸ்பெஷல் ஃப்ளைட்டில் கொண்டாரோம்.
ಹ್ಞೂ ಹಾಂ
ஏன்னா நாங்கள் அப்லிங்க் செய்ய முடியாது, லைஃபுக்கு விட மாட்டோம்.
ಹಾಂ ಲೈವ್ಗೆ
srilanka கவர்மெண்ட் தராது எங்களுக்கு.
ಹಾಂ ಸಿಂಗಪೂರಲ್ಲಿ ಸ್ಯಾಟ್ಲೈಟ್ನೇ ರೆಡಿ ಮಾಡ್ಕೊಂಡು ತೊಗೊಂಡು ಹೋಗ್ತಾರೆ ಇವರು. ಯಾಕಂದರೆ ಶ್ರೀಲಂಕನ್ ಗೌರ್ಮೆಂಟ್ ಇವ್ರಿಗೆ ಪರ್ಮಿಷನ್ ಕೊಡಲ್ಲ ಲೈವ್ ಮಾಡೋಕ್ಕೆ. ಇವರು ಸಿಂಗಪೂರಿಂದ ಸ್ಯಾಟ್ಲೈಟ್ ತೊಗೊಂಡೋಗ್ತಾರೆ.
ಓ,
ಹಾಂ, ಓನ್ ಸ್ಯಾಟ್ಲೈಟ್ ತೊಗೊಂಡೋಗಿ ಇವರೇ ಇಟ್ಟು 2002ಗೆ ಲೈವ್ ಕೊಡ್ತಾರೆ.
அவர் ஓன் சேட்டலைட். நான் அதிலேருந்து டைரக்ட் லிங்க்
ಡೈರೆಕ್ಟ್ ಲಿಂಕ್ ಕೊಟ್ಟು S, spot on spot ಕೊಟ್ಬಿಡ್ತಾರೆ.
ಅಂದ್ರೆ world wide telecast.
ஸ்பாட்டுக்கு அந்த டெலிகாஸ்ட்டுக்கு முதல் நாள் நாங்கள் தலைவர்கிட்ட ஸ்பீச் ரெக்கார்ட் பண்ணி, அதுதான் ஃபஸ்ட் டைம் நாங்கள் முதல் நாள் ரெக்கார்ட் பண்ணி கொண்டு வந்து வச்சிருந்து போட்டது. ஏன்னா டிஸ்டர்ப் ஆயிரும் இல்லை,
ಇದು ಪ್ರೀವಿಯಸ್ ಡೇ ಪಣ್ಣದ ಅದು.
அது தெரியாது ஒருத்தருக்கு, ஓப்பனாக சொல்கிறோம்.
ಇದು ಆ್ಯಕ್ಚುಲಿ ಅವತ್ತು ಲೈವ್ ಅಂತ ಗೊತ್ತಾಗತ್ತೆ, ಬಟ್ ಅವತ್ತು ಲೈವ್ ಅಲ್ಲ, ಅದು ಪ್ರೀವಿಯಸ್ ಡೇನೇ ಮಾಡಿರ್ತಾರೆ. ಇದೇ ಯಾರಿಗೂ ಗೊತ್ತಿಲ್ಲದೆ ಇರೋದು ನಿಮ್ಮ ಡಿಜಿಟಲ್ ಮಾಧ್ಯಮದಲ್ಲಿ ಬರ್ತಾ ಇದೆ ಫಸ್ಟ್ ಟೈಮ್.
ಓಕೆ.
ஏன்னா அவர் இருக்கிற இடத்தையும் நாங்கள் லிங்க் பண்ணினா அவர் safety problem.
ಲಿಂಕ್ ಮಾಡಿ Safety problem ಬರುತ್ತೆ ಅಂತ ಹೇಳಿ ಇಮಿಡಿಯೇಟಾಗಿ ಎಲ್ಲ ಮಾಡ್ತಾರೆ ಅಂತೇಳಿ ಅದನ್ನು ಅಷ್ಟು ಕೇರ್ಫುಲ್ಲಾಗಿ ಮಾಡ್ತಾರಂತೆ.
ಎಲ್ಲ ಎಡಿಟಿಂಗ್ ಎಲ್ಲ ಮಾಡಿ ಲೈವ್ ಥರ, ಇವಾಗ ನಾವು ಲೈವ್ ಕೊಡ್ತೀವಿ, ಲೈವ್ ರೆಕಾರ್ಡೆಡ್, ಇವರೆಲ್ಲ ರೆಡಿ ಮಾಡಿಕೊಂಡು ನೆಕ್ಸ್ಟ್ ಡೇ.
ಹಾಂ, ಎಸ್ ಎಸ್ ಎಸ್, ಅಷ್ಟು ಕಷ್ಟ ಇರುತ್ತೆ ಸ್ಯಾಟ್ಲೈಟ್ ಎಲ್ಲ ಅವಾಗ.
ಹೌದು ಹೌದು
ಇವಾಗ ನೀವು ಲೈವ್ ತೊಗೊಂಡೋಗ್ಬೇಕು ಅಂದರೆ ಎಷ್ಟು ಕಷ್ಟ ಇರುತ್ತೆ ಈಗ.
ಹೌದು, Internet problem.
ಹಾಂ,
Yeah, that's why we bring the own satellite.
Hmm hmm
We bring the own satellite before. My wife, my mother-in-law, my other friends, my brother.
Hmm.
We see this satellite item every parts. One parts from London, one parts from Italy, one parts from Swiss.
O, ಪ್ರತಿಯೊಂದು ಕಂಟ್ರಿಗೂ.
ಇವ್ರ ಫ್ಯಾಮಿಲಿಯವರೇ ತಮ್ಮ, ಅಮ್ಮ, ಇದು ವೈಫು, brother.
Brother, friends.
ಇವ್ರ ಬ್ರದರು ನನ್ನ ಫ್ರೆಂಡೇ, ಅವರು ಇವ್ ಕೇಳಿದ್ದಾರೆ. ಈ ಥರ ಎಲ್ಲ ಫ್ರೆಂಡ್ಸ್ಗಳೆಲ್ಲ ಸೇರ್ಕೊಂಡು ಒಂದೊಂದು ಪಾರ್ಟು ಏನೇನು ಬೇಕೋ ಅದನ್ನೆಲ್ಲ ಡಿಫ್ರೆಂಟ್ ಕಂಟ್ರೀಸಿಂದ ಬರುತ್ತೆ, ಬಂದು ಇಲ್ಲಿ ಅಸೆಂಬಲ್ ಮಾಡ್ತಾರೆ.
அங்கே வந்து முதல் நாளும் இதென்ன இல்லை,
ಹಾಂ
ಹ್ಮ್
அந்த நைட் வந்து ஒரு இன்னொரு வீட்டில்
ಹಾಂ
ಹ್ಮ್
வச்சு ஒரு வேன் ஒன்றில் செட் பண்ணி எல்லாம் பூட்டிட்டு
ಹಾಂ
ಹ್ಮ್.
அங்கே போனால் அங்கே கரண்ட் இல்லை.
ಎಲ್ಲ ಅಸೆಂಬಲ್ ಮಾಡ್ತಾರೆ, ನೋಡಿದ್ರೆ ಕರೆಂಟ್ ಇಲ್ವಂತಲ್ಲಿ.
ಓ ಮೈ ಗಾಡ್! ಆಮೇಲೆ ಏನಾಯಿತು? ಟೆಲಿಕಾಸ್ಟ್ ಅಂತೂ ಇಂತೂ ಮಾಡಿದ್ರಿ, ಕರೆಂಟ್ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಿ ಟೆಲಿಕಾಸ್ಟ್ ಆಯಿತು. ಅದಾದ ನಂತರ ಕೊನೆ ದಿನಗಳು LTT ಪ್ರಭಾಕರ್ದು ಹೇಗಿತ್ತು? ನೀವೇನು ಹೇಳ್ತೀರಾ? LTT Prabhakar death ಆಗಿದ್ದಾರೆ ಅಂತೀರಾ, ಇನ್ನೂ ಬದುಕಿದ್ದಾರೆ ಅಂತೀರಾ, ಹೇಗೆ ಏನು? LTT team ಅವರು
இப்போது LTT எல்லாம் என்ன ஃபீல் பண்ணுறாங்க, இருக்காங்களா இறந்துட்டாங்களா அப்படின்னு.
இப்போவா எல்டிடியா? LTT வந்து 2009ஆம் ஆண்டு மே 18ஓட LTT என்றது வந்து மௌனிக்கப்பட்டுட்டு
18 ಆವತ್ತು ಆ್ಯಕ್ಚುಲಿ ಮುಗೀತು, ಸೈಲೆಂಟ್ ಆಗೋದು.
Silent
2009 May 18 LTT was silent.
May 18.
ಅಷ್ಟೇ, ಅದು ಅಲ್ಲಿಗೆ ಮುಗ್ದೋಯ್ತು.
ಮುಗ್ದೋಯ್ತು.
ಒಂದು ಶತಾಬ್ದ ಇದು ಅಂತ್ಯ ಅನ್ನೋದು, ಮೌನ ಕೊಟ್ಟಾಯ್ತು ಅಂತ ಅರ್ಥ, ಮೌನವಾಗೋಯ್ತು ಅಂತ ಹೇಳ್ತಾರೆ.
ಓಕೆ, ಅಂದರೆ ಕೊನೆಗೆ ಯಾಕೆ ಮೌನ ಆಯಿತು? ಯಾಕೆ ಅಂತ ಹೇಳಿದ್ರೆ ಪ್ರತ್ಯೇಕವಾಗಿ ರಾಷ್ಟ್ರ ತಗೊಳ್ಳಿಲ್ವಲ್ಲ.
ಮೇನ್ ಡಿಮ್ಯಾಂಡ್
அதுக்கு தான் நாங்கள் அதை மௌனிச்சேன்னு சொல்லியிருக்கிறோம்.
ಅವ್ರು ಅದೇ ಅವ್ರು ಹೇಳ್ತಾರೆ,
நாங்கள் முடிக்கல, ஹெல்ப் பண்ணல.
ಅದು ಮುಗಿಲಿಲ್ಲ, ಮೌನವಾಗಿದ್ದೀವಿ ಅಂತ ಹೇಳ್ತಾರೆ.
ಇನ್ನೂ ಮುಗ್ದಿಲ್ಲ, ಮೌನವಾಗಿದ್ದೀವಿ ಅಂತ ಅಷ್ಟೇ.
ஆ,
ಅಷ್ಟೆ. ಅದನ್ನು ಹೆಂಗಾದ್ರೂ ಅರ್ಥ ನಿಲ್ಲಿಸಿ.
ಇವ್ರು ತಲೆಯವರ ಬಗ್ಗೆ ಏನ್ ಹೇಳ್ತಾರೆ ಕೊನೆಗೆ? ಪ್ರಭಾಕರನ್ ಬಗ್ಗೆ ಏನ್ ಹೇಳ್ತಾರೆ?
தலைவரை பற்றி என்ன சொல்கிறீங்க?
தலைவர் என்ன கேட்குறாங்க? தலைவரை பற்றி
தலைவரை பற்றி என்ன சொல்ல விரும்புகிறீங்கன்னு கேட்குறேன்.
அவங்க என்ன கேட்க விரும்புகிறாங்க?
நீங்கள் ಏನು ಕೇಳೋಕ್ಕೆ ಇಷ್ಟಪಡ್ತಾರೆ?
ಅಂದ್ರೆ ಅವ್ರು ಬದುಕಿದ್ದಾರೆ ಅಂತಾರ, ಸತ್ತಿದ್ದಾರೆ ಅಂತಾರ, ಹೇಗೆ?
உயிரோட இருக்காரா இறந்துட்டாரா அப்படின்னு.
தலைவர் தானே கேட்குறீங்க, பிரபாகரனை கேட்கல.
ಇಲ್ಲ, ನೀವು ಪ್ರಭಾಕರನ್ ಬಗ್ಗೆ ಕೇಳ್ತಾ ಇದ್ದೀರ,
ಪ್ರಭಾಕರನ್ ಇಬ್ರು ಒಬ್ರೇ ತಾನೆ?
தலைவர் பற்றி கேட்குறீங்களா ಅಂತ.
ಇಬ್ರು ಒಬ್ರೇ ತಾನೆ?
ரெண்டு ஒருத்தர் தானே.
இல்லை, ஒன்றும் இல்லை. பிரபாகரன் என்றது அது தமிழ் மக்களின் வரலாற்று அவ history leader Prabhakaran. He never die.
ಈಗ ಒಂದು ಸಿದ್ಧಾಂತ ಒಂದು ಇದಿರುತ್ತಲ್ಲ, ಅದು ಕೆಲವು ಸಾಯಲ್ಲ ಅಂತ ಅವರು, ಅದಕ್ಕೆ ಮರಣ ಇಲ್ಲ ಅಂತ ಹೇಳ್ತಾರೆ. ಇವಾಗೊಂದು ಐಡಿಯಾಲಜಿ, ಒಂದು ಹೋರಾಟ ಇರುತ್ತಲ್ಲ, ಅದು ಬಂದು ಸಾಯಲ್ಲ ಅಂತ ಅವರು ವಾದ.
ಓಕೆ, ಪ್ರಭಾಕರ್ ಹಾಗಾದ್ರೆ ಸತ್ತಿಲ್ಲ ಇವ್ರ ಪ್ರಕಾರ.
ಅದು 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 ಅದನ್ನೇ ಹೇಳ್ತಾ ಇರೋದು ಐಡಿಯಾಲಜಿ. ಮತ್ತು ಇದಿದೆಯಲ್ಲ, ಆ ಸಿಂಧನೆ ಅಂತೀವಿ ನಾವು ತಮಿಳಲ್ಲಿ.
ಹಾಂ, ಅದ್ರ ಮೂಲಕ ಇನ್ನು
ಆ ಸಿಂಧನೆ ಅನ್ನೋದು ತಮಿಳಲ್ಲಿ ಸಿಂಧನೆ ಅಂತಾರೆ. ಅದು ಥಾಟ್ ಇದೆಯಲ್ಲ, ಆ ಥಾಟ್ ಸಿದ್ಧಾಂತ ಸತ್ತಿಲ್ಲ, ಆ ಹೋರಾಟ ನಿಲ್ಲಲ್ಲ.
ಸಿದ್ಧಾಂತ.
ಸುಗಮವಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಆರ್ಮ್ ಸ್ಟ್ರಗಲ್ ಮಾಡ್ತಾರೋ ಏನೋ ಗೊತ್ತಿಲ್ಲ, ಬಟ್ ವಾಯ್ಸ್ ಅಂತೂ ಇರುತ್ತೆ ಅಂತ ಅವ್ರು ಹೇಳೋದು.
ಓಕೆ, ಇವಾಗ ಶ್ರೀಲಂಕಾದಲ್ಲಿ ಪ್ರೌಡ್ ಫೀಲ್ ಆಗಿ ನಾನು LTTE ಟೀಮಲ್ಲಿ ಇದ್ದೆ ಅಂತ ಹೇಳ್ಕೋಬಹುದಾ?
இப்போ நம்ம சொல்லலாமா அங்கே LTTல இருந்தேனா அப்படின்னு?
என்ன என்னென்னு அதை சொல்கிறதுக்கு ஒரு ப்ரௌட் எங்களுக்கு, அதில் ஒரு நோ ப்ராப்ளம்.
ப்ரௌடு, ನೋ ಪ್ರಾಬ್ಲಮ್, we are ಏನಲ್ಲ, ಅವ್ರಿಗೆ ಪ್ರೌಡ್ ಇದೆ, ಇವನ್ನ
ಯಾರು ಏನು ಆ ಥರ ಏನು ಪ್ರೌಡ್ ಇದೆ.
எல்லாருக்கும் எங்களோட மக்களுக்கு எல்லாருக்கும்
ಎಲ್ಲರಿಗೂ ಇದೆ ಅದು. ನಾವು they are started expressing it. ಸ್ವಲ್ಪ ಸ್ವಲ್ಪ ದಿವಸ ಮಾತ್ರ ಭಯ ಇತ್ತು, ತಿರ್ಗಾ ಇದಾಗ್ತದೆ ಅಂತ ನಾವು ಹೇಳ್ತಾರೆ, ಎಲ್ಲ ಅವಾಗೆಲ್ಲ ಇದ್ವಿ ನಾವು ಅಂತ.
அது
ಈಗ ಧೈರ್ಯ.
எப்படி பிடல் காஸ்ட்ரோ, எப்படி மாவோ சேதுங், எப்படி வேறு எங்கட பலஸ்தீன லீடர் அரசு அரபாத், செகுரா, அவங்கள
ಫೆಡರಲ್ ಕ್ಯಾಸ್ಟ್ರೋ, ಚೇಗ್ವಾರ ಈ ಥರ ಎಲ್ಲ ಇದ್ದರು. ಅದೇ ಥರನೇ ಅದು ಒಂದು ಪ್ರಭಾಕರನ್ ಆ ಸ್ಟೇಚರ್ ಲೀಡರು ಇದ್ದರು, ಅವ್ರ ಕಾಲಘಟ್ಟದಲ್ಲಿ ಹೋರಾಡಿದ್ರು ಅಂತ ಈಗ ಎಲ್ಲರೂ ಹೇಳ್ತಾರೆ.
பிரபாகரன்.
ಧೈರ್ಯವಾಗಿ ಮಾತಾಡ್ತೀವಿ ನಾವು, ಏನು ಭಯ ಏನಿಲ್ಲ ನಮಗೆ.
இப்போ பலஸ்தீன லீடர் அரபாத் இல்லை இல்லை, ஆனால் இருக்கு.
ಅರಾಫತ್ ಬಗ್ಗೆ ಹೇಳ್ತಾರಲ್ಲ, ಎಲ್ಲರೂ ಹೇಳೇ ಹೇಳ್ತಾರೆ, ಅವರು ಇಲ್ಲ, ಬಟ್ ಅವ್ರ ಬಗ್ಗೆ ಹೇಳ್ತಾರಲ್ಲ.
நெல்சன் மண்டேலா இல்லை,
ನೆಲ್ಸನ್ ಮಂಡೇಲ ಇಲ್ಲ, ಬಟ್ ಅವ್ರ ಬಗ್ಗೆ ಹೇಳ್ತಾರೆ.
வேலை நடக்குது. அதே மாதிரி காந்தி, சுபாஷ் சந்திர போஸ் இல்லை,
ಸುಭಾಷ್ ಚಂದ್ರ ಬೋಸ್ ಇಲ್ಲ, ಅವ್ರ ಬಗ್ಗೆ ಹೇಳ್ತಾರೆ. ಅದೇ ಥರನೇ ಭಗತ್ ಸಿಂಗ್ ಇಲ್ಲ, ಅವ್ರ ಬಗ್ಗೆ ಹೇಳ್ತಾರೆ. ಈ ಥರನೇ ಅವ್ರು ಹೇಳೋದು.
பிரபாகரன் இருக்கு இல்லைன்றது பிரச்சனை இல்லை, அந்த கொள்கை
ಆ ಕೊಳಗೆ, ಆ ಸಿದ್ಧಾಂತ ಅದಿದೆ ಜೀವಂತವಾಗಿ, ಅದೇ ಪ್ರಭಾಕರನ್ ಅಂತ ಅವ್ರು.
அதுதான் முக்கியம்.
ರಿಪೋರ್ಟ್ಲಿ ஏதோ வந்தது என்னன்னு தெரியுமான்னு
இந்தியன் கவர்மெண்ட் வந்து ஸ்ரீலங்கா கவர்மெண்ட்டை கேட்டது, அவர்கிட்ட போஸ்ட்மார்ட்டம் ரிப்போர்ட்டை கொடுக்க சொல்லி, அவன் கொடுக்கல.
ಇಂಡಿಯನ್ ಗೌರ್ಮೆಂಟೇ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೇಳಿದ್ರೆ ಶ್ರೀಲಂಕನ್ ಗೌರ್ಮೆಂಟೇ ಕೊಡಲಿಲ್ವಂತೆ,
கவர்மெண்ட்டே ಕೊಡಲಿಲ್ವಂತೆ,
ಯಾಕೆ?
ಗೊತ್ತಿಲ್ಲ ಅದು.
ಅದಿಲ್ಲ ಪ್ರಶ್ನೆ.
ಹಾಂ,
பாலச்சந்திர கொண்டாங்க ஏனெண்டா இந்த போராட்டம் இதோட முடிச்சிடணும், அவங்களோட ஃபேமிலியில் ஒரு தடவை இருக்கக்கூடாது.
ಆರ್ಮಿಯವ್ರು ಹೇಳ್ತಾರೆ, there is no tail to be left ಅಂತ ಏನೋ ಹೇಳ್ತಾರೆ, ಒಂದು ಬ್ಯೂಟಿಫುಲ್ ಲೈನ್ ಹೇಳ್ತಾರೆ ಅವರು. ಪ್ರಭಾಕರನ್ ಲೈಫಲ್ಲಿ ಯಾರೂ ಇರಬಾರ್ದು ಅಂತ ಹೇಳಿ ಆ ಮಗುನು ಸಾಯಿಸ್ತಾರೆ
மற்ற எங்களோட போராட்டத்தில் முக்கியமாக எங்களோட முதலாவது சத்திய பிரமாணம், எங்களோட உடல், உயிர், ஆவி, பொருள் அத்தனையும் மண்ணுக்காக.
ಮಣ್ಣಕ್ಕಾಗ. ಅವ್ರು ಹೇಳ್ತಾರೆ, ಉರ್ದು ಮುಳಿ ಅಂದರೆ ಅವ್ರು ಶಪಥ ಮಾಡದೆ ನನ್ನ ಮನಸ್ಸು, ನನ್ನ ದೇಹ, ನನ್ನ ಮನೆಯವರಾಗಲಿ ಎಲ್ಲನೂ ಈ ಮಣ್ಣಿಗೆ ಸೀಮಿತ ಅಂತ ಹೇಳ್ತಾರೆ.
அப்போ அவர் அந்த கொள்கையை விட்டு போக மாட்டார்,
ಆದರೆ ಆ ಸಿದ್ಧಾಂತ ಬಿಟ್ಟು ಅವ್ರು ಆಚೆ ಹೋದವರಿಲ್ಲ. ಅದಕ್ಕೆ ಸರೆಂಡ್ರೆ ಆಗಲ್ಲ ಅವರು.
சரண்டர் பண்ண மாட்டார்.
ಸರೆಂಡ್ರ್ ನಾವು ಶರಣಾಗಿದ್ದೀವಿ ಅಂತಲೂ ಹೇಳಲ್ಲ ಅವರು. ಅವ್ರು ಸಾಯಬೇಕು. ಅದಕ್ಕೋಸ್ಕರನೇ ಅವ್ರ ಫ್ಯಾಮಿಲಿ ತಲೆಯವರು, ಅವ್ರ ವೈಫು, ಮಗಳು ದ್ವಾರಕಾ, ಅದಾದಮೇಲೆ ಚಾರ್ಲ್ಸ್ ಆ್ಯಂಟೋನಿ, ಬಾಲ್ಚಂದರ್, ಇಷ್ಟೂ ಜನನೂ ಇಲ್ಲ ಇವತ್ತು.
மகள் ரெண்டு மகள் சார் இல்லை.
9ಲೆ May 18th நீங்கள் ಹೆಂಗಿರ್ದೀங்கன்னா ಸ್ವಿಸ್ ಅವರು ಅದ್ರ ಬಗ್ಗೆನೇ ಚರ್ಚೆ ಮಾಡಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡಲ್ಲ ಅವರು ಅದರ ಬಗ್ಗೆ ಕೇಳೋದಿಲ್ಲ.
சுவிஸ்ல
ನಮ್ಮ ಆಮೇಲೆ ಅವ್ರದ್ದೊಂದು ಇದೇ ಇದೆ, ನಾನು ಮಾತಾಡಿದ್ದೀನಿ, ಕೇಳಿದಾಗೆಲ್ಲ ಹೇಳ್ತಾರೆ ಡೈರೆಕ್ಟಾಗಿ ತಲೆಯವರು ಬಂದು ನಮಗೆ ಇಂಥ ಕೆಲಸ ಮಾಡು ಅಂತ ಯಾರು ನಮ್ಗೆ ಹೇಳಿಲ್ಲ, ಯಾರೋ ಒಬ್ರು ಹೇಳ್ತಿದ್ರು, ನಾವು ಕೆಲಸ ಮಾಡ್ತಿದ್ವಿ. ಹಂಗೆ ಇವತ್ತು ಯಾರೋ ಒಬ್ರು ಹೇಳ್ತಾರೆ, ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ತಾರೆ.
அது தொடர்ந்து செய்துட்டு இருக்கிறோம்.
ಅದು ಅದು ಆವಾಗ ಏನು ಸ್ಟಾರ್ಟ್ ಮಾಡಿದ್ರು ಅದು ಪಾಡಿಗೆ ಅದು ನಡ್ಕೊಂಡು ಹೋಗ್ತಾನೆ ಇರುತ್ತೆ. ಅವ್ರಿಗೇನು ಕೆಲಸ, ಯಾರ್ಯಾರಿಗೆ ಏನೇನು ತೊಂದರೆ ಇದೆ ಅದನ್ನು ನಮ್ಮ ಕೈಲಿ ಏನೇನು ಮಾಡೋಕ್ಕಾಗುತ್ತೋ ಸಹಾಯ ಮಾಡೋದು ಅಷ್ಟೇ ಅಷ್ಟೇ ಅಷ್ಟೇ.
ಇವಾಗಲೂ ಅದನ್ನೇ ಮಾಡ್ತಾ ಇದ್ದಾರಾ?
ಈಗಲೂ ಅದೇ ಕೆಲಸ.
ಓಕೆ, ಇವಾಗ ಲೈಫ್ ಎಲ್ಲ ಓಕೆ, ಕಂಫರ್ಟ್ ಆಗಿದೆ, ಮದುವೆ ಆಗಿದ್ದಾರೆ.
ಹಾಂ, ಲೈಫ್. ಹಾಂ, ಮದುವೆ ಆಗಿದ್ದಾರೆ, ಇಬ್ಬರು ಹೆಣ್ಮಕ್ಳಿದ್ದಾರೆ, ಚೆನ್ನಾಗಿ ಓದ್ಕೊಂಡು ಸ್ವಿಸ್ಸಲ್ಲಿದ್ದಾರೆ.
ಹ್ಮ್.
ಇವ್ರು ಮಾತ್ರ ಎವ್ರಿ 6 months 3 months 4 months ಶ್ರೀಲಂಕಾಗೆ ಹೋಗ್ತಾರೆ. ಇವ್ರ ಕೈಲಾಗಿದ್ದು ಸೇವೆ ಮಾಡ್ಕೊಂಡು ಬರ್ತಾರೆ.
ಇವರು ಇನ್ನೂ ಸ್ವಿಸ್ಸಲ್ಲೇ ಇರೋದು?
ಹಾಂ, ಬಟ್ ಎವ್ರಿ 6 months 3 months ಒಂದ್ಸಲಿ.
ಓ,
நாங்கள் எல்லாரும் சந்தோஷமாக இருக்கிறோம். ஆனால் எங்களுக்கு சாகும் வரைக்கும் ஒரு கவலை இருக்குது, எங்களுக்கு ஒரு நாடு இல்லைன்னு.
ಅವರು ಬೇರೆ ಕಡೆಲ್ಲ ಇರ್ಬೋದು, ಏನೋ ಇರ್ಬೋದು, ಬಟ್ ಅವ್ರ ಒಳಗಡೆ ಒಂದು ಪೇಯ್ನ್ ಇದೆ, ನಮಗೆ ಅಂತ ಒಂದು ದೇಶ ಇಲ್ಲ.
அந்த கவலை எனக்கு மாத்திரம் இல்லை.
ಇನ್ನು
யா
ಆ್ಯಕ್ಚುಲಿ ಅವರು ಇಂಡಿಯನ್ ತಮಿಳ್ಸ್ನ ಅವರು ಅಕ್ಸೆಪ್ಟ್ ಅಲ್ಲ.
ಅಕ್ಸೆಪ್ಟ್ ಮಾಡಲ್ಲ.
ಅವ್ರಿಗೂ ಇವ್ರಿಗೂ ತುಂಬ ವ್ಯತ್ಯಾಸ ಇದೆ.
இல்லை, இவங்களே இந்த வீட்டில் இருப்பாங்களா?
ಹಾಂ ಹಾಂ, ಇಲ್ಲ.
இன்றைக்கு நைட் தங்குவாங்களா? இல்லை.
ಹಾಂ
அப்போ நாங்களும் எங்களோட வீட்டில் தங்கணும்.
ಹಾಂ, ಇವಾಗ ನೀವು
ஆ.
ಹ್ಮ್.
ಅವ್ರು ಕೇಳಿದ್ದಕ್ಕೆ ನೀವು ಹೆಂಗೆ ಹೇಳ್ತೀರೋ ಗೊತ್ತಿಲ್ಲ.
ಹೇಳಿ ಹೇಳಿ ಹೇಳಿ.
ಇವಾಗ ನೀವು ಆಕಾಶ ಇಲ್ಲಿ ಮಲಗ್ತೀರಾ,
ಇಲ್ಲ, ನಮ್ಮ ಮನೆಗೇನೆ.
ಎಲ್ಲಿ ಹೋಗ್ತೀರಾ? ಆ ಥರ ನಮಗೆ ಅಂತ ಮನೆ ಇಲ್ವಲ್ಲ ಅಂತಾರೆ ಅವ್ರಿಗೆ.
ಓಕೆ. ಹ್ಮ್ ಹ್ಮ್
ಹಾಂ, ನಿಮಗೆ ಮನೆ ಇದೆ ಹೋಗ್ತೀರಾ, ನಾವೆಲ್ಲಿ ಹೋಗೋದು, ನಮಗೆ ಅಂತ ಮನೆ ಇಲ್ಲ ಅಂತ ಅವ್ರು ಹೇಳೋದು.
ಹ್ಮ್ ಹ್ಮ್. ಇದು ಈ ಪ್ರಾಬ್ಲಮ್, ಈ ಮನಸ್ಥಿತಿ ಫೈನಲ್ ಲೈನ್ ಇದೆ.
ಇದೇ ಲೈನ್, ಫೈನಲ್ ಲೈನ್. ಹಾಂ.
Thank you, thank you so much. ಶ್ರೀಲಂಕಾದಿಂದ ಇಲ್ಲಿಗೆ ಬಂದು ಒಂದು ವಿಶೇಷವಾದ ವ್ಯಕ್ತಿನ ಪರಿಚಯ ಮಾಡಿಕೊಟ್ರಿ. ಮತ್ತು ಇಲ್ಲೊಂದು ಫೈಲ್ಗಳನ್ನ ನೋಡ್ತಾ ಇದ್ದೀನಿ, ಮುಂದಿನ ಸಂಚಿಕೆಯಲ್ಲಿ ಈ ಫೈಲ್ಗಳ ಬಗ್ಗೆ ಮಾತಾಡೋಣ. LTTE ಖಂಡಿತ. Thank you.